ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಅವತ್ತಿನ ಕಾಲದಲ್ಲಿ ಕರಿಯ ಸಿನಿಮಾ ಹಿಟ್ಟಾಗೋದಕ್ಕೆ ಕಾರಣ ಯಾರು ಅಂತ ಕೂಡ ನೀವು ಕೂಡ ಕೇಳ್ಬೋದು. ನೋಡಿ, ಅವತ್ತಿನ ಕಾಲದಲ್ಲಿ ಅಂದರೆ 2000 ಇಸ್ವಿ, 2003ರಲ್ಲಿ ಸ್ಟಾರ್ಟ್ ಆಗಿದ್ದು, 2000 ಇಸ್ವಿ ಸ್ಟಾರ್ಟ್ ಆಗಿ 2003ರಲ್ಲಿ ಎಂಡ್ ಆಗುತ್ತೆ ಅದು. ನೋಡಿ, ಆ ಕರಿಯ ಸಿನಿಮಾ ಹಿಟ್ಟಾಗೋದಕ್ಕೆ ಕಾರಣ ಒಬ್ಬ ಪ್ರೊಡ್ಯೂಸರ್ ಆನೇಕಲ್ ಬಾಲರಾಜ್ ಅಂತ ಬರ್ತಾರೆ. ನೋಡಿ, ಆ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದೆ ಅವರು ಫಸ್ಟ್ ಟೈಮು ದರ್ಶನ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ. ಯಾಕೆಂದರೆ ದರ್ಶನ್ ಅವರು ಫಸ್ಟ್ ಟೈಮ್ ಹೀರೋಯಿಸಮ್ ಮಾಡಿದಾಗ ಮೊದಲೆಲ್ಲ ಸೀರಿಯಲ್ಗಳಲ್ಲಿ ಲೈಟ್ ಬಾಯ್ ಆಗಿ ವರ್ಕ್ ಮಾಡ್ತಿದ್ರಂತೆ ದರ್ಶನ್. ಮುಂದೆ ಹೋಗ್ತಾ ಹೋಗ್ತಾ ಇವರು ಒಬ್ಬ ನಟನಾಗಿ ಬರಬೇಕು ಅಂತ ಕೂಡ ಕರಿಯ ಒಂದು ಪಿಕ್ಚರ್ನ ನಮ್ಮ ಜೋಗಿ ಪ್ರೇಮ್ ಸರು ಡೈರೆಕ್ಷನ್ ಮಾಡ್ತಾರೆ. ಇದಕ್ಕೆ ಪ್ರೊಡ್ಯೂಸರ್ ಆಗಿ ಆನೇಕಲ್ ಬಾಲರಾಜ್ ಅವರು ಕೂಡ ತುಂಬ ಟ್ರೈ ಮಾಡ್ತಾರೆ. ಅಂದರೆ ತುಂಬ ಅಂತಲ್ಲ, ಅವರೇ ಪ್ರೊಡ್ಯೂಸ್ ಮಾಡೋದು. ಹಿಂದೆ ಎಲ್ಲ ಬೇರೆ ಬೇರೆ ಸಿನಿಮಾಗಳನ್ನು ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಕರಿಯ ಮಾತ್ರ ದೊಡ್ಡ ಸಕ್ಸಸ್ಸನ್ನು ಕಾಣುತ್ತೆ. ಈ ಕರಿಯ ಪಿಕ್ಚರಲ್ಲಿ ಕೂಡ ನಮ್ಮ ದರ್ಶನ್ ಸರ್ ಪಾತ್ರ ತುಂಬ ತುಂಬ, ಯಾಕೆಂದರೆ ಅದರಲ್ಲಿ ನೋಡಿ ಮಾತೇ ಇರಲ್ಲ ಅವ್ರದಲ್ಲಿ. ಯಾಕೆ ಅಂಥ ಸಿನಿಮಾ ಅದು. ಅವ್ರು ಜಾಸ್ತಿ ಆ ಸಿನಿಮಾದಲ್ಲಿ ಒಬ್ಬ ಅವ್ರ ಹೀರೋಯಿನ್ ಜೊತೆ ಮಾತಾಡಲ್ಲ, ಕೊನೆವರೆಗೂ ಕೂಡ ಮಾತಾಡಲ್ಲ. ಲಾಸ್ಟಲ್ಲಿ ಏನೋ ಸ್ವಲ್ಪ ಕ್ಲೈಮ್ಯಾಕ್ಸ್ ರೀತಿ ಮಾತಾಡ್ಬೋದು ಅಷ್ಟೇ. ಆದರೆ ನೋಡಿ, ಕರಿಯ ಸಿನಿಮಾ ಅಂತ ಹಿಟ್ಟು ಸಿನಿಮಾವನ್ನು ಕೊಟ್ಟಂಥ ಒಂದು ಬಾಲರಾಜ್ ಆನೇಕಲ್ರವರು ಇವತ್ತು ತೀರ್ಕೊಂಡದ್ದು ನೋಡಿ. ಇದು ಒಂದು ವಿಷಯ ಹೇಳಲೇಬೇಕು, ಅವ್ರು ಯಾರು ಅಂತ. ಅವರು ಕೂಡ ಗಣಪ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಒಂದು ಅವ್ರ ಮಗ ಬಾಲರಾಜ್, ಸಂತೋಷ್ ಬಾಲರಾಜ್ ಅಂತ ಮಾಡಿದ್ದಾರೆ. ಅವ್ರ ಹೆಸರು ಅವರು ಗಣಪ ಅನ್ನೋ ಸಿನಿಮಾ ಕೂಡ ತುಂಬ ಬಿಗ್ ಹಿಟ್ ಆಗಿತ್ತು. 2015-16ರಲ್ಲೇ ತುಂಬ ಹಿಟ್ಟಾಗಿತ್ತು. ಅವರ ತಂದೆನೇ ಆನೇಕಲ್ ಬಾಲರಾಜ್. ಇವರು ನೋಡಿ ದರ್ಶನ್ ಅವ್ರ ಜೊತೆ ತುಂಬ ಸಹಪಾಠಿಯಾಗಿದ್ದರು. ತುಂಬ ಮತ್ತು ಸಹಪಾಠಿಯಾಗಿರೋದ್ರಿಂದ ಸ್ಟಾರ್ಟಿಂಗಲ್ಲಿ ಪ್ರೊಡ್ಯೂಸ್ ಮಾಡಿದ್ದೆ ದರ್ಶನ್ ಸರ್ಗೆ ಇವರೇನೆ. ತುಂಬ ತುಂಬ ಹೋಗ್ತಾ ಹೋಗ್ತಾ ಬಿಗ್ ಬಿಗ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದು ಕೂಡ ಇವರಿಂದನೇ ಅಂತ ಕೇಳ್ಬೋದು. ಆದರೆ ಇವತ್ತು ಇವರು ಕಾಯಿಲೆ ಬಂದು ತೀರೋಗ್ಬಿಟ್ರಂತೆ. ಆದರೆ ಕಾಯಿಲೆ ಬಂದು ತೀರೋದಕ್ಕೆ ಕಾರಣ ಯಾರು ಹಾಗಾದರೆ? ಕಾರಣ ಅಂತ ಬರಲ್ಲ, ಆದರೆ ಇವ್ರಿಗೆ ಏನು ಒಂದು ಪ್ರಾಬ್ಲಮ್ ಆಗಿತ್ತು ನೋಡಿ ಸ್ನೇಹಿತರೆ. ಒಂದು ಕಾಯಿಲೆ ಅಂತ ಬರೋದು ಎಲ್ರಿಗೂ ಕೂಡ ಸಹಜ, ಎಲ್ಲರೂ ಕೂಡ ಕಾಯಿಲೆ ಬಂದೇ ಬರುತ್ತೆ. ಆದರೆ ಇವ್ರಿಗೆ ಸಂತೋಷ್ ಬಾಲರಾಜ್ ಅನ್ನೋ ಒಂದು ಅವರ ತಂದೆಯಂತೆ ಇವರು ಆನೇಕಲ್ ಬಾಲರಾಜ್ ಅಂತ ಅವರ ತಂದೆ ಸಂತೋಷ್ ಬಾಲರಾಜ್ ಅವರ ತಂದೆ ಆನೇಕಲ್ ಬಾಲರಾಜ್ ಇವರು ಪ್ರೊಡ್ಯೂಸರ್ ಆಗಿ ತಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಕೆಲಸ ಮಾಡ್ತಿದ್ರಂತೆ. ಆದರೆ ಇವ್ರಿಗೆ ಒಂದು ಏನೋ ಕ್ಯಾನ್ಸರ್ದಿಂದ ಬಂದಂತಹ ಕಾರಣ ಏನೋ ಈ ರೀತಿ ಆಗಿಬಿಟ್ಟಿದೆ. ಆದರೆ ಅದನ್ನೆಲ್ಲ ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತಾ ಇದ್ರು ಬೇಜಾರಾಗುತ್ತೆ. ನೋಡಿ, ದರ್ಶನ್ ಸಿನಿಮಾಗೆ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟು ಸಿಗಲು ಕಾರಣ ಕರಿಯ ಫಿಲ್ಮ್ ಪಿಕ್ಚರ್ಗೆ ಪ್ರೊಡ್ಯೂಸ್ ಮಾಡಿದ್ದೆ ಆನೇಕಲ್ ಬಾಲರಾಜ್ ಸರ್. ಇವ್ರಿಗೆ ಒಂದು ದೊಡ್ಡ ಹ್ಯಾಂಡ್ಸಪ್ ಹೇಳಲೇಬೇಕು. ಯಾಕೆಂದರೆ ಆ ಟೈಮಲ್ಲಿ ಕರಿಯ ಪಿಕ್ಚರ್ಗೆ ಪ್ರೊಡ್ಯೂಸರೇ ಸಿಗ್ತಿರ್ಲಿಲ್ವಂತೆ. ನಮ್ಮ ಪ್ರೇಮ್ ಸರು ಎಷ್ಟೋ ಡೈರೆಕ್ಟರ್ ಪ್ರೊಡ್ಯೂಸರ್ನ ಕೇಳಿ ಕೇಳಿ ಸಾಕಾಗಿ ಕೊನೆಗೆ ಆನೇಕಲ್ ಬಾಲರಾಜ್ ಅವರೇ ಬೇಕು ಅಂತ ಕೂಡ ಹೇಳಿದ್ರಂತೆ. ಆಮೇಲೆ ಅವರು ಕೂಡ ಒಪ್ಕೊಳ್ತಿರ್ವಂತೆ, ಯಾಕೆಂದರೆ ಹೊಸಬ್ರಿಗೆಲ್ಲ ನಾವು ಮಾಡಲ್ಲ ಸಿನಿಮಾ ಅಂತ ಕೂಡ ಹೇಳಿದ್ರಂತೆ. ನೋಡಿ, ಕರಿಯ ಸಿನಿಮಾ ಬಿಗ್ ಹಿಟ್ ಆಗಬೇಕಂದ್ರೆ ಕಾರಣ ಪ್ರೊಡ್ಯೂಸರ್ಗೂ ಒಂದು ಅವಶ್ಯಕತೆ ಎಷ್ಟು ಇರುತ್ತೆ, ಪ್ರೊಡ್ಯೂಸರ್ಗಳು ಏನೇನು ಮಾಡ್ತಾರೆ ಅದರಲ್ಲಿ ಅಂತ ಕೂಡ ಒಂದು ವಿಷಯ ಎಷ್ಟೆಲ್ಲ ಅಡಗಿರುತ್ತೆ ಅಂತ ನೋಡಿ. ನಮ್ಮ ಪ್ರೇಮ್ ಸರ್ ಕೂಡ ಅವತ್ತೇ ಎಷ್ಟು ಕಷ್ಟಪಟ್ಟಿದ್ರಂತೆ ನೋಡ. ಒಂದು ಅಂದರೆ ಒಂದು ಪ್ರೊಡ್ಯೂಸರ್ನ ಹಿಡಿಯೋದಕ್ಕೆ, ಒಂದು ಸಿನಿಮಾನ ಮಾಡೋದಕ್ಕೆ ಪ್ರೊಡ್ಯೂಸರ್ ಹಿಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ರಂತೆ. ಸದ್ಯಕ್ಕೆ ಈ ಪ್ರೊಡ್ಯೂಸರ್ ಈಗ ತೀರೋಗಿದ್ದಾರೆ ಬಿಡಿ. ಅವ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು 3-4 ಲಾಂಗ್ ವೀಡಿಯೋನೇ ಮಾಡ್ತೀನಿ. ಬಟ್ ಅವ್ರ ಬಯೋಡಾಟಾ ಏನು, ಹಿಸ್ಟ್ರಿ ಏನು ಎಲ್ಲ 4 ವೀಡಿಯೋ ಮಾಡ್ಬೋದು.
ಸದ್ಯಕ್ಕೆ ನೋಡಿ, ಇವರು ಆನೇಕಲ್ ಬಾಲರಾಜ್ ಅಂತ ಕರಿಯ ಸಿನಿಮಾದಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ಇವರು ಈ ಸ್ಥಿತಿಲಿದ್ದಾರೆ ಈಗ. ಅಂದರೆ ದರ್ಶನ್ ಅವರು ಈಗ ಒಡೆಯಾಗಿ ಒಬ್ಬ ಕಾಟೇರಾಗಿ ಮಿಂತಾ ಇರೋದು ಇವತ್ತೇ. ಯಾಕೆ ಅಂತಂದರೆ ಸ್ನೇಹಿತರೆ, ಮುಂದಿನ ಏನೋ ರಾಜಕೀಯದಲ್ಲೂ ಬರ್ತಾರೆ ಅಂತ ಒಂದು ಏನೋ ಸೂಚನೆ ಇರ್ತಾ ಇದೆ. ಆದರೆ ರಾಜಕೀಯ ಅಂತೂ ಇಲ್ಲದೆ ಹೋದರೂ ಕೂಡ ನಮ್ಮ ಪ್ರೊಡ್ಯೂಸರ್ ಆನೇಕಲ್ ಬಾಲರಾಜ್ ಅವರು ಕೂಡ ಕಷ್ಟಪಟ್ಟಿದ್ದ ರೀತಿ ಯಾವ ರೀತಿ ಇತ್ತು ಅಂತಂದರೆ, ಆ ಟೈಮಲ್ಲಿ ಕರಿಯ ಪಿಕ್ಚರ್ಗೆ ಇನ್ವೆಸ್ಟು ಬಜೆಟ್ಮೆಂಟ್ ಎಲ್ಲ ಇಷ್ಟು ಬಜೆಟ್ ಯಾರೂ ಹಾಕೋಕ್ಕಾಗಲ್ಲ ಅಂತ ಕೂಡ ನಮ್ಮ ಪ್ರೇಮಣ್ಣ ಕೂಡ ಹೇಳ್ಕೊಂಡಿದ್ದಾರೆ. ಇಷ್ಟು ಬಜೆಟ್ಟು ಕರಿಯ ಸಿನಿಮಾದಲ್ಲಿ ನಾನು ದರ್ಶನ್ಗೆ ತುಂಬ ಕಷ್ಟಪಟ್ಟಿದ್ದೆ. ಇಷ್ಟು ಕಷ್ಟ ಎಲ್ಲೂ ಕೂಡ ಈ ಬೇರೆ ಯಾರೆಲ್ಲ ಡೈರೆಕ್ಟ್ರು ಪಟ್ಟಿರ್ಬೋದು, ಆದರೆ ನಮ್ಮಂಥ ಡೈರೆಕ್ಟ್ರುಗಳು ಮತ್ತು ಪ್ರೊಡ್ಯೂಸರ್ಗಳು ಸಿನಿಮಾದಲ್ಲಿ ದರ್ಶನ್ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ಇಷ್ಟು ಪ್ರಯತ್ನ ಎಲ್ಲೂ ಪಟ್ಟಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈಗಲೂ ಕೂಡ ನಾನು ಹೇಳೋದಿಷ್ಟೇ, ನಮ್ಮ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ತಂಡಗಳು ಏನಿದೆ ಅದನ್ನು ಈಗಲೂ ಕೂಡ ನಮ್ಮ ಜನಗಳು ಉಳಿಸ್ಬೇಕು, ಉಳಿಸ್ಕೊಂಡು ಹೋಗಬೇಕು. ಯಾಕೆಂದರೆ ದಯವಿಟ್ಟು ಉಳಿಸ್ಕೊಂಡು ಹೋಗಿ, ಇಲ್ಲ ಅಂತಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಮುಚ್ಚೋಗೋದು ಮಾತ್ರ ಅಲ್ಲ, ಎಲ್ಲೋ ಹೋಗ್ಬಿಡುತ್ತೆ. ಇದು ಈಗಲೂ ಕೂಡ ನಮ್ಮ ಸಿನಿಮಾನ ಕಾಪಾಡ್ಕೊಂಡು ಹೋಗಬೇಕು. ಕನ್ನಡ ಸಿನಿಮಾನ ಇಟ್ಟು ಇಟ್ಟು ಬಿಗ್ ಸಿನಿಮಾಗಳನ್ನೆಲ್ಲ ಕೊಡುವಂಥ ಸಿನಿಮಾಗಳನ್ನ ಕಾಪಾಡ್ಕೊಂಡು ಹೋದರೆ ಈಗಲೂ ಕೂಡ ನಾವು ಸುಮ್ಮನೆ ಎಲ್ಲ ಒಳ್ಳೆಯವರಾಗ್ತೀವಿ ಮಾತ್ರ. ಯಾಕೆಂತಂದರೆ ಹೋಗ್ತಾ ಹೋಗ್ತಾ ಒಳ್ಳೆ ಬುದ್ಧಿನೂ ಕೂಡ ಕಲಿತೀವಿ ನಾವು. ಇಲ್ಲ ಅಂತಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿನ ಹಾಳು ಮಾಡ್ದು ಅಂತಂದರೆ ನಮ್ಮ ಕನ್ನಡ ಅಂತ ಅನ್ನೋದು ಮುಂದೆ ಇನ್ನೆಲ್ಲೂ ಬರಲ್ಲ. ನಮ್ಮ ಕನ್ನಡ ಅನ್ನೋ ಪದ ತುಂಬ ತುಂಬ ತುಳಿತಾನೆ ಹೋಗ್ಬಿಡ್ತಾರೆ, ಬರೀ ಹಿಂದಿಯವರೇ ಸೇರ್ಕೊಂಡ್ಬಿಡ್ತಾರೆ ಅಂತ ಕೂಡ ನಮ್ಮ ಪ್ರೇಮಣ್ಣ ಕೂಡ ತುಂಬ ಎಲ್ಲ ಕಡೆ ಹೇಳಿದ್ದಾರೆ. ನೋಡಿ, ನಮ್ಮ ಪ್ರೇಮ್ ಸರು ಎಷ್ಟು ಕಷ್ಟಪಟ್ಟಿದ್ರಂತೆ ಕರಿಯ ಸಿನಿಮಾಗೆ ಅಂತಂದರೆ, ಆನೇಕಲ್ ಬಾಲರಾಜ್ ಅವ್ರನ್ನ ಹುಡುಕಿ ಒಬ್ಬ ಪ್ರೊಡ್ಯೂಸರ್ ಆಗಿ, ಅಂದರೆ ಒಬ್ಬ ಪ್ರೊಡ್ಯೂಸರ್ನ ಹುಡುಕಿ ತಂದು ಒಂದು ಸಿನಿಮಾ ಮಾಡೋಕ್ಕೆ ಆಗಿನ ಕಾಲದಲ್ಲೇ ಬರೀ ಮೊದಲನೇ ಸಿನಿಮಾಗೆ ಅಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ.